ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯ ಬಗ್ಗೆ ಬ್ಯಾಡ್ ನ್ಯೂಸ್ ಬಂತು. ಆನಂತರ ಸ್ಟಾಕ್ ಅಲ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಆ ಕಂಪನಿ ಯಾವುದು, ಆ ಬ್ಯಾಡ್ ನ್ಯೂಸ್ ಏನು, ಕಂಪನಿಯನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡಬಹುದಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರು, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಆ ಸ್ಟಾಕ್ ಯಾವುದು ಅಂತ ನೋಡಬಹುದು, Gujarat Fluorochemicals Limited. ಇವತ್ತು 6.6% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಓಪನಿಂಗ್ ಡೌನ್ ಅಲ್ಲಿ ಇತ್ತು, ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಕೊನೆಯಲ್ಲಿ ಇನ್ನು ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದು ಓವರ್ ಆಲ್ 6.66% up down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಯಾಕೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು? ಇನ್ ಕೇಸ್ ನೀವು ಮಾರ್ನಿಂಗ್ ವಿಡಿಯೋ ನೋಡಿದ್ರೆ ಈಗಾಗಲೇ ಗೊತ್ತಿರುತ್ತೆ ನ್ಯೂಸ್, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಗೆಳೆಯರು ನೋಡಬಹುದು, Gujarat Fluorochem shares down 4% after incident led to 4 deaths, temporarily disrupts Dahej plant. ಕಂಪನಿಯ ದಹೇಜ್ ಪ್ಲಾಂಟ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ಏನು ಅಂತಂದ್ರೆ ಗ್ಯಾಸ್ ಲೀಕೇಜ್ ಆಗಿದೆ. ಈ ಗ್ಯಾಸ್ ಲೀಕೇಜ್ ಇಂದ 4 ವರ್ಕರ್ಸ್ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಒಂದು ಇನ್ಸಿಡೆಂಟ್ ನ ನಂತರ ಆಬ್ವಿಯಸ್ಲಿ ಅಲ್ಲಿ ಆಪರೇಷನ್ಸ್ ಅನ್ನ ಟೆಂಪರರಿ ಸ್ಟಾಪ್ ಮಾಡ್ತಾರೆ. ಸೊ ಅದೇ ಆಗಿದೆ. The incident happened on 28th December 2024 around 8 PM. ಅಂದ್ರೆ ಶನಿವಾರ ರಾತ್ರಿ 8 ಗಂಟೆ ಸುಮಾರಿಗೆ ಆಗಿರುವಂತಹ ಇನ್ಸಿಡೆಂಟ್ ಅದು, which was immediately detected and contained by the team. However, individuals in the windward direction experienced adverse health effect who were promptly given due primary treatment at our on-site occupational health center and were referred to Bharuch Hospital for advanced medical care for advanced treatment. Unfortunately, despite all our efforts, the 4 individuals succumbed to the complications, the statement on December 29 said. ಅಂದ್ರೆ ಏನು ಈ ಲೀಕೇಜ್ ಆಯ್ತು, ಇಮಿಡಿಯೇಟ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರಿಗೆ ಸಮಸ್ಯೆಗಳಾಗಿದೆ, ಉಸಿರಾಟದ ಸಮಸ್ಯೆಗಳು. ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಹೆಚ್ಚಿನ ಚಿಕಿತ್ಸೆಗೆ ಬರೂಚ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಬಟ್ ಟ್ರೀಟ್ಮೆಂಟ್ ಸಫಲ ಆಗಿಲ್ಲ. 4 ಜನ ವರ್ಕರ್ಸ್ ಸಾವನ್ನಪ್ಪಿದ್ದಾರೆ. ಇಮಿಡಿಯೇಟ್ಲಿ 4 ಜನರ ಕುಟುಂಬಗಳಿಗೆ 30 ಲಕ್ಷ ಅಮೌಂಟ್ ಅನ್ನ ಅನೌನ್ಸ್ ಮಾಡಿದೆ ಕಂಪನಿ. ಹಾಗೆ full settlement, statutory dues, insurance benefits, ಹಾಗೆ ಪೆಂಡಿಂಗ್ ಸ್ಯಾಲರೀಸ್ ಎಲ್ಲಾನು ಕೂಡ ಕೊಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಒಂದು ಇನ್ಸಿಡೆಂಟ್ ಆದ ನಂತರ ಇಮಿಡಿಯೇಟ್ಲಿ ಇವತ್ತು ಮಾರ್ಕೆಟ್ ಓಪನ್ ಆದ ತಕ್ಷಣ ಡೌನ್ ಅಲ್ಲೇ ಸ್ಟಾಕ್ ಓಪನ್ ಆಯ್ತು. ಕೊನೆಯಲ್ಲಿ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಬಂದು over all more than 6% down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ನೇಮ್ ಅಲ್ಲೇ ಇದೆ ಕೆಮಿಕಲ್ಸ್ ಅಂತ. ಎಸ್ಪೆಷಲಿ ಫ್ಲೋರೋ ಕೆಮಿಕಲ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಈ ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ 45,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 7 to 8% returns ಅನ್ನ ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು 571% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ 2022ರ ಹೈ ಏನಿತ್ತು ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಿದೆ. ಡೌನ್ ಆಗಿ ಟ್ರೇಡ್ ಆಯ್ತು ಅಪ್ ಟು 2024ರ ಆಗಸ್ಟ್ ವರೆಗೂ. ಆ ನಂತರ ಸ್ವಲ್ಪ ಅಪ್ ಆಯ್ತು. ಈಗ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು ಲಾಸ್ಟ್ 2 ಇಯರ್ಸ್ ಇಂದ ಸ್ಟಾಕ್. ಜೊತೆಗೆ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಿದೆ ಅಂತ ನಿಮಗೆ ಗೊತ್ತಿದೆ. ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ 2021ರ ನಂತರ ಕನ್ಸಾಲಿಡೇಟ್ ಆಗಿದ್ದಾವೆ. ನೀವು SRF ಅನ್ನ ಚೆಕ್ ಮಾಡಿ, ದೀಪಕ್ ನೈಟ್ರೇಟ್ ಅನ್ನ ಚೆಕ್ ಮಾಡಿ, ಸುಮಾರು ಕಂಪನೀಸ್ ಇದಾವೆ. ಬಟ್ ಕೆಲವೊಂದು ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. But major companies under performance ಅನ್ನೇ ಮಾಡ್ತಿದ್ದಾವೆ ಅಂತ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 2019ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಇಲ್ಲಿವರೆಗೂ ಮಾಡಿದೆ. ಹಾಗೆ ಕಂಪನಿ ಯಾವೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ನಾವು ನೋಡಿದ್ರೆ, ಕಂಪನಿಯ ಪ್ರಾಡಕ್ಟ್ ಸೆಗ್ಮೆಂಟ್ ಗೆ ಬಂದ್ರೆ ನೋಡಬಹುದು, ಫ್ಲೂರೋ ಪಾಲಿಮರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ ವೇರಿಯಸ್ ಫ್ಲೋರೋ ಪಾಲಿಮರ್ಸ್ ಇದೆ, ಸ್ಪೆಷಾಲಿಟಿ ಕೆಮಿಕಲ್ಸ್ ಇದೆ, HF base, TFE base, KF based. ಖಂಡಿತ ಕೆಮಿಕಲ್ ಇಂಡಸ್ಟ್ರಿಯನ್ನ ಸಾಧಾರಣ ಇನ್ವೆಸ್ಟರ್ಸ್, ಎಕ್ಸ್ಪರ್ಟೈಸ್ ಇಲ್ಲದೆ ಇರೋರು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಲೈಕ್ ಫಾರ್ಮಾ ಇಂಡಸ್ಟ್ರಿ, ಅಲ್ಲೂ ಕೂಡ ಅಷ್ಟೇ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಯಾಕಂದ್ರೆ ಈ ಪ್ರಾಡಕ್ಟ್ಸ್ ಎಲ್ಲ ಮೋಸ್ಟ್ ಆಫ್ the time ನಾವು ಕೇಳೇ ಇರೋದಿಲ್ಲ ಅಥವಾ ಅವುಗಳ ನೇಮ್ ಅನ್ನ ಪ್ರೊನೌನ್ಸ್ ಮಾಡೋಕ್ಕೂ ಕೂಡ ಬರೋದಿಲ್ಲ, ಆ ರೀತಿಯ ಪ್ರಾಡಕ್ಟ್ಸ್ ಇರ್ತವೆ. ಸೊ ಹಾಗಾಗಿ ನಂತರ ರೆಫ್ರಿಜರೆಂಟ್ಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಕೆಮಿಕಲ್ಸ್ ನೋಡಬಹುದು, caustic soda, carbon tetrachloride, chlorine, methylene, hydrochloric acid, hydrogen gas, fluorspar, anhydrous hydrogen chloride, ಈ ಎಲ್ಲ ಕೆಮಿಕಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಫ್ಲೂರೋ ಪಾಲಿಮರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಂತ ಬೇರೆ ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಫ್ಲೋರೋ ಪಾಲಿಮರ್ಸ್ ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಈ ಫ್ಲೋರೋ ಪಾಲಿಮರ್ಸ್ ಅನ್ನ ಎಲ್ಲಿ ಬಳಸ್ತಾರೆ ಅನ್ನೋದ್ರ ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಬಹುದು, ranging from automobiles to telecommunication, their unique properties power inventions that lead industries towards efficiency and better performance. Auto ಇಂಡಸ್ಟ್ರಿಯಲ್ಲಿ, ಟೆಲಿಕಮ್ಯುನಿಕೇಶನ್ಸ್ ಅಲ್ಲಿ ಬಳಸ್ತಾರೆ. ಅದಕ್ಕೆ ತನ್ನದೇ ಆದ ಕೆಲವೊಂದು ಲಕ್ಷಣಗಳಿದೆ. ಆ ಯುನೀಕ್ ಫೀಚರ್ಸ್ ನ ಕಾರಣಕ್ಕೆ ಈ ಫ್ಲೋರೋಕೆಮಿಕಲ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, they are widely used in automotive, semiconductors, electronics and common household appliances because of their unique non adhesive and low friction properties as well as their superior heat, chemical and weather resistance and superior electrical properties compared to the other polymers. So ಬೇರೆ ಪಾಲಿಮರ್ಸ್ ಗೆ ಹೋಲಿಸಿದ್ರೆ ಇದು ಸುಪೀರಿಯರ್ ಎಲೆಕ್ಟ್ರಿಕಲ್ ಪ್ರಾಪರ್ಟೀಸ್ ಹಾಗೆ ಕೆಮಿಕಲ್ ಅಂಡ್ ವೆದರ್ ರೆಸಿಸ್ಟೆನ್ಸ್ ಅನ್ನ ಹೊಂದಿರುತ್ತೆ. ಇದನ್ನ ಸೆಮಿ ಕಂಡಕ್ಟರ್ಸ್ ಅಲ್ಲೂ ಕೂಡ ಬಳಸ್ತಾರೆ. ಎಸ್ಪೆಷಲಿ ನಾವು ಬಳಸುವಂತ ಮೊಬೈಲ್ ಅಲ್ಲಿ, ಟಿವಿಯಲ್ಲಿ, ರೆಫ್ರಿಜರೇಟರ್ಸ್ ಅಲ್ಲಿ ಸಾಕಷ್ಟು ಕಡೆ ಇದರ ಉಪಯೋಗ ಇರುತ್ತೆ. ಹಾಗೆ ನಾವು ಏನು ನಾನ್ ಸ್ಟಿಕ್ಕಿ ಕುಕ್ವೇರ್ ನೋಡ್ತೀವಲ್ಲ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾನ್ ಸ್ಟಿಕ್ಕಿ ಅಂದ ತಕ್ಷಣ ನಾನಿಲ್ಲಿ ನಾನ್ ಸ್ಟಿಕ್ಕಿ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೀನಿ. ಇಮೇಜಸ್ ಓಪನ್ ಮಾಡಿದ್ರೆ ನೋಡ್ಬೋದು, ತವಾಗಳು ಬರ್ತಾ ಇದೆ. ಅಂದ್ರೆ ಇಲ್ಲಿ ಒಂದು ಲೇಯರ್ ಇರುತ್ತೆ, ಯೂಶುವಲಿ ನೀವು ನೋಡಿರ್ತೀರಿ. ಈ ಲೇಯರ್ ಅಲ್ಲೂ ಕೂಡ ಬಳಸೋದು ಫ್ಲೂರೋ ಪಾಲಿಮರ್ಸ್ ಅನ್ನೇ. ಯಾಕೆಂದ್ರೆ ನಾವು ಅದರ ಲಕ್ಷಣವನ್ನ ನೋಡಿದ್ವ, superior heat, chemical and weather resistance. ಎಷ್ಟೇ ಹೀಟ್ ಆದ್ರೂ ತಡ್ಕೊಳ್ಳುವಂತ ಶಕ್ತಿ ಇರುತ್ತೆ ಅದಕ್ಕೆ. ಮೊಬೈಲ್ ಅಲ್ಲಿ ಸೆಮಿ ಅಲ್ಲಿ ಬಳಸೋದು ಕೂಡ ಅದಕ್ಕೆ ಹೀಟ್ ರೆಸಿಸ್ಟೆನ್ಸ್ ಅಂತ. ಹೀಟ್ ಆಗೋದಿಲ್ಲ ಅದು, ಅಥವಾ ಹೀಟ್ ಇದಕ್ಕೆ ಕರ್ಗೋದಿಲ್ಲ. ಆ ರೀತಿಯ ಕ್ವಾಲಿಟಿಯನ್ನ ಹೊಂದಿರೋದ್ರಿಂದ ಇಲ್ಲೆಲ್ಲನೂ ಕೂಡ ಬಳಸ್ತಾರೆ. ಇನ್ ಕೇಸ್ ನಾವು ಗೂಗಲ್ ಅಲ್ಲಿ "where are fluoropolymers used" ಅಂತ ಕೊಟ್ಟರು ಕೂಡ ಇಲ್ಲೂ ಕೂಡ ಸಾಕಷ್ಟನ್ನ ತೋರಿಸ್ತಾ ಇದೆ, ನೋಡಬಹುದು. ಟ್ರಾನ್ಸ್ಪೋರ್ಟೇಷನ್, ಏರೋಸ್ಪೇಸ್ ಅಲ್ಲಿ ಕೂಡ ಬಳಸ್ತಾರೆ. Electronics, medical, energy, food processing, construction, military, household appliances, technical apparel. Electronics ಅಲ್ಲಿ ನೋಡಬಹುದು, electronics and semiconductors. Household appliances ಅಲ್ಲಿ used in common household appliances. ನಾನು ಈಗ ತಾನೇ ನೋಡಿದ್ವಲ್ಲ, ನಾನ್ ಸ್ಟಿಕ್ಕಿ ಕುಕ್ವೇರ್ಸ್ ಏನ್ ಬರುತ್ತೆ, ಅದರಲ್ಲೆಲ್ಲ ಕೂಡ ಫ್ಲೋರೋಪಾಲಿಮರ್ಸ್ ಅನ್ನ ಬಳಸ್ತಾರೆ. So, ಯಾಕೆ ಬಳಸ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡಬಹುದು. ನಾವೇನು ಗುಜರಾತ್ ಫ್ಲೋರೋದ ವೆಬ್ಸೈಟ್ ಅಲ್ಲಿ ನೋಡಿದ್ವಿ, ಅದೇ ಪಾಯಿಂಟ್ಸ್ ಇಲ್ಲೂ ಕೂಡ ಬರ್ತಿದೆ. Non adhesive, low friction, superior heat, chemical and weather resistance, superior electrical properties, durable, chemically inert, mechanically strong in harsh conditions. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ಅದರ್ ಪ್ರಾಜೆಕ್ಟ್ಸ್ ಅನ್ನು ಕೂಡ ನೋಡಿದ್ವಿ. ರೆಫ್ರಿಜರೆಂಟ್ಸ್ ಆಗ್ಬೋದು, ಸ್ಪೆಷಾಲಿಟಿ ಕೆಮಿಕಲ್ಸ್ ಆಗ್ಬೋದು, ಕೆಮಿಕಲ್ಸ್ ಆಗ್ಬೋದು. ಇನ್ನು ಕಂಪನಿಯ ನಂಬರ್ಸ್ ಕಡೆ ಬಂದ್ರೆ ಯಾವ ರೀತಿ ಇದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಂತ, 5925 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ನೋಡಬಹುದು, ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಗ್ರೋ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಿದ್ರೆ 373 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 1600 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವೆಲೆಂಟ್ಸ್ ಅನ್ನು ನೋಡಿದ್ರೆ 198 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಅದನ್ನ ಬಿಟ್ಟರೆ ಏನಂತ ಬಿಗ್ ನೆಗೆಟಿವ್ ಪಾಯಿಂಟ್ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಕಂಟಿಂಜೆಂಟ್ ಲಯಬಿಲಿಟೀಸ್ ಕೂಡ 2,500 ಕೋಟಿ ಇದೆ. ಸ್ವಲ್ಪ ಜಾಸ್ತಿ ಪ್ರಮಾಣದ ಕಂಟಿಂಜೆಂಟ್ ಲಯಬಿಲಿಟೀಸ್ ಇದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಇನ್ನು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಎಸ್ಪೆಷಲಿ ಇತ್ತೀಚೆಗಿನ ಕ್ವಾರ್ಟರ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, September quarterly quarter on quarter slightly improvement ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ಬಟ್ ಬಿಗ್ ಡಿಫರೆನ್ಸ್ ಆಗಿಲ್ಲ, ಸ್ಲೈಟ್ಲಿ ಇಂಪ್ರೂವ್ಮೆಂಟ್ ಇದೆ. ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. 947ರಿಂದ 1188ಕ್ಕೆ ಹೋಗಿದೆ. ಜೊತೆಗೆ ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೋಡಬಹುದು. 2022 ಪರ್ಫಾರ್ಮೆನ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿನೇ 2022 ನಲ್ಲಿ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಪ್ ಟು ನವೆಂಬರ್, ಅಕ್ಟೋಬರ್ ವರೆಗೂ ಕೂಡ. ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಡಿಸೆಂಬರ್ ಕ್ವಾರ್ಟರ್ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಅಲ್ಲಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಶುರುವಾಗಿದೆ. ಹಾಗೆ 2023 ನಲ್ಲಿ ತುಂಬಾನೇ ಡೌನ್ ಆಗಿದೆ, ನೋಡಬಹುದು. 1400 ಅಥವಾ 1500 ರೇಂಜ್ ಇಂದ 947ಕ್ಕೆ ಬಂದಿದೆ. ಹಾಗಾಗಿನೇ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಇತ್ತೀಚೆಗೆ ರಿಕವರಿ ಮೋಡ್ಗೆ ಬರ್ತಾ ಇದೆ ಸ್ಲೋ ಆಗಿ. ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಬಿಗ್ ಡಿಫರೆನ್ಸ್ ಆಗಿದೆ. ಮುಂದೆ ನೋಡಬಹುದು ಯಾವ ರೀತಿ ಇತ್ತು ಅಂತ. ಆದ್ರೆ ಈಗ 100 ಕ್ರೋರ್ಸ್ ರೇಂಜ್ಗೆ ಬಂದಿದೆ 200 300ರಿಂದ. ಹಾಗಾಗಿನೇ ಸ್ವಲ್ಪ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ. ಬಟ್ ಇತ್ತೀಚೆಗೆ ಸ್ಲೋ ಆಗಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಇನ್ನು ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 2023 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, 5685 ಸೇಲ್ಸ್ ಅಲ್ಲಿ. 24 ಡೌನ್ ಆಯ್ತು. ಈಗ ಸ್ವಲ್ಪ ರಿಕವರಿ ಮೋಡ್ಗೆ ಬರ್ತಾ ಇದೆ ಸ್ಲೋ ಆಗಿ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಎಲ್ಲೂ ಕೂಡ ಅಷ್ಟೇ, 2023 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಆನಂತರ ನೋಡಬಹುದು ಎಷ್ಟು ಡಿಫರೆನ್ಸ್ ಆಗಿದೆ ಅಂತ. 1300 ಕೋಟಿಯಿಂದ 435 ಕೋಟಿಗೆ ಇಳಿದಿದೆ. ಆನಂತರ ಈಗಲೂ ಕೂಡ ಆಲ್ಮೋಸ್ಟ್ 400 ರೇಂಜ್ ಅಲ್ಲಿ ಸ್ಟಾಕ್ ಸಾರಿ ನೆಟ್ ಪ್ರಾಫಿಟ್ ಇದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಬಂದ್ರೆ ಡೀಸೆಂಟ್ ನಂಬರ್ ಇದೆ. ತುಂಬಾ ದೊಡ್ಡ ನಂಬರ್ಸ್ ಏನಲ್ಲ, ಡೀಸೆಂಟ್ ನಂಬರ್ಸ್ ಇದೆ. CAGR ಇಲ್ಲೂ ಕೂಡ 3 ಇಯರ್ಸ್ ಅಂಡ್ 5 ಇಯರ್ಸ್ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ 12% ನೋಡ್ಲಿಕ್ಕೆ ಕಾಣ್ತಾ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ನೋಡಬಹುದು, ಮೈನಸ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೆ. Because ಇತ್ತೀಚಿನ ಪರ್ಫಾರ್ಮೆನ್ಸ್ ಅಷ್ಟೇನು ಚೆನ್ನಾಗಿಲ್ಲ.
ಹಾಗಾಗಿ ಪ್ರಾಫಿಟ್ ಗ್ರೋತ್ ಅಲ್ಲಿ ಮೈನಸ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ, TTM ಅಲ್ಲಿ ಎಸ್ಪೆಷಲಿ ಮೈನಸ್ ಇದೆ. 3 ಇಯರ್ಸ್ ಅಂಡ್ 5 ಇಯರ್ಸ್ ಅಲ್ಲಿ ಡಿಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇತ್ತೀಚೆಗೆ ಸ್ಲೈಟ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದೆ ಕಂಪನಿ. ನೆಕ್ಸ್ಟ್ ಈಗ Q3 performance ಅನ್ನ ನೋಡಿದ್ರೆ ನಮಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಇನ್ ಕೇಸ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ತು ಅಂತಂದ್ರೆ ಖಂಡಿತ ಅದು ಒಳ್ಳೆ ಮೂವ್ಗೆ ಕೂಡ ಕಾರಣ ಆಗ್ಬೋದು ಸ್ಟಾಕ್ ಅಲ್ಲಿ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು 62.57% ಪ್ರಮೋಟರ್ ಹೋಲ್ಡಿಂಗ್ ಇದೆ. ನಿಯರ್ಲಿ 5% ಹೋಲ್ಡಿಂಗ್ ಅನ್ನ FIIs ಇಟ್ಟಿದ್ದಾರೆ. ಹಾಗೆ 9.5% ಹೋಲ್ಡಿಂಗ್ ಅನ್ನ DIIs ಇಟ್ಟಿದ್ದಾರೆ. ಅರೌಂಡ್ 23% ಹೋಲ್ಡಿಂಗ್ ಅನ್ನ ಪಬ್ಲಿಕ್ ಇಟ್ಟಿದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರ ಇದೆ. ನಿಯರ್ಲಿ 15% FIIs, DIIs ಹೊಂದಿದ್ದಾರೆ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿಯ ಪ್ರಾಡಕ್ಟ್ ಸೆಗ್ಮೆಂಟ್ಸ್ ಏನಿದೆ, ಖಂಡಿತ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಕೂಡ ಕಂಪನಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇನ್ನು ಕೆಮಿಕಲ್ಸ್ ಬಿಸ್ನೆಸ್ ಕೂಡ ಒನ್ಸ್ ಇಂಡಸ್ಟ್ರಿನಲ್ಲಿ ರಿಕವರಿ ನೋಡ್ಲಿಕ್ಕೆ ಸಿಕ್ಕರೆ ಆಗ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. Fundamental looks good. Interest ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಕೊಂಡು ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.